ಯಾವುದೇ ರೀತಿ ಹೊಂದಾಣಿಕೆ ಇಲ್ಲ ಯಾರಿಗೂ. ಉಪಮುಖ್ಯಮಂತ್ರಿ ಒಂದು ದಿಕ್ಕಿಗೆ ಹೋದ್ರೆ ಮುಖ್ಯಮಂತ್ರಿ ಒಂದು ದಿಕ್ಕಿಗೆ, ಎತ್ತು ಏರಿಗೆ ಹೋದ್ರೆ ಕೋನ್ ಕೆರೆಗೆ ಇಳಿತನ್ನುವಂಗೆ ಅವ್ರದ್ದು ನಡೆದದ. ಈಗ ನೀವು ನೋಡಿದ್ರಿ ಮೊನ್ನೆ I P L ಗೆದ್ದು ಬಂದಂಥ ಯಾವುದದು R C B R C B ಗೆದ್ದು ಬಂದಂಥ ಕ್ರೀಡಾಪಟುಗಳಿಗೆ ಸನ್ಮಾನ ಮಾಡುವಂಥದ್ದು ಮುಖ್ಯಮಂತ್ರಿಗಳು ಎಲ್ಲೇ ಸ್ಟೇಡಿಯಂ ಕಡೆ ಹೇಳಿದ್ರು ಅವರು, ಸಾರಿ ವಿಧಾನಸೌಧ ಕಡೆ, ವಿಧಾನಸೌಧದಲ್ಲೇ ಕಾರ್ಯಕ್ರಮ ಅಂತೇಳಿ. ಉಪಮುಖ್ಯಮಂತ್ರಿ ಚಿನ್ನಸ್ವಾಮಿ ಕ್ರೀಡಾಂಗಣ ಕೇಳಿದರು. ಮುಖ್ಯಮಂತ್ರಿ ಏನು ಹೇಳಿದರು, ವಿಧಾನಸಭೆ ಹತ್ರ ಕಾರ್ಯಕ್ರಮ ನಡೀತಾ ಇದೆ, ಚಿನ್ನಸ್ವಾಮಿ ಕ್ರೀಡಾ ಸ್ಟೇಡಿಯಂ ಓಪನ್ ಮಾಡಬಾರ್ದು ಅಂತೇಳಿ ಮೌಖಿಕ ಆದೇಶ ಮಾಡಿದರು. ಅದರ ಪರಿಣಾಮ ಲಾಕ್ ಮಾಡಿದರು ಅಧಿಕಾರಿಗಳು. ಜನ ಎಲ್ಲ ಬಂದು ವಿಧಾನಸೌಧ ಹತ್ರ ನಿಂತು ಅಟ್ ಎ ಟೈಮ್ ಇದನ್ನು ಮುಗಿಸಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಲಕ್ಷಾಂತರ ಜನ ಹೋಗ್ಲಿಕ್ಕೆ ಹೆಂಗೆ ಸಾಧ್ಯ ಅದ? ಸುಮಾರು ಮೂವತ್ತು ಸಾವಿರ ಆಸನಗಳ ವ್ಯವಸ್ಥೆ ಇರುವಂಥ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಲಕ್ಷಾಂತರ ಜನ ಒಮ್ಮೆಗೆ ನುಗ್ಗಿದ್ರಿಂದ ಸುಮಾರು ಹನ್ನೊಂದು ಜನ ಅಲ್ಲಿ ಪ್ರಾಣವನ್ನು ಕಳ್ಕೊಂಡ್ರು, ಹಲವಾರು ಜನ ಕೈಕಾಲು ಮುರ್ಕೊಂಡ್ರು, ಭಾಳ ಜನ ದುಃಖತಪ್ತರಾದರು. ಆದರೆ ಇವತ್ತು ಯಾರೂ ಅದರ ಜವಾಬ್ದಾರಿಯನ್ನು ಹೊತ್ಕೊಳ್ಳಿಕ್ಕೆ ತಯಾರಿಲ್ಲ. ಒಬ್ಬರ ಮೇಲೆ ಒಬ್ಬರು ಹಾಕ್ತಾ ಇದ್ದಾರೆ. ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಅಧಿಕಾರಿಗಳನ್ನು ಬಲಿಪಶು ಮಾಡುವಂಥದ್ದು ನಡೀತು. ಕೊನೆಗೆ ಎಲ್ಲಿ ಬಂದ್ಬಿಡ್ತಂದ್ರೆ ಅದನ್ನು ಡೈವರ್ಟ್ ಮಾಡಲಿಕ್ಕೆ ಎರಡು ಸಾವಿರದ ಹದಿನೈದರಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿದರು. ಈಗ ಅದನ್ನು ಜಾತಿ ಗಣತಿ ಅಂತ ಹೇಳ್ತಾ ಇದ್ದಾರೆ. ನಾನು ನೆನಪು ಮಾಡಿಕೊಡ್ತೀನಿ ನಿಮ್ಗೆ. ಸಾ ಯಾವುದದು ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತ ಬಂದಿತ್ತು ಫಾರ್ಮ್, ಅದು ನಾನು ತುಂಬಿದ್ದೇನೆ ಅದನ್ನು. ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂದ್ರೆ, ಸಾಮಾಜಿಕ ಅಂದ್ರೆ ಏನು? ನನ್ನ ಮನೆಗೆ ಬಂದ ಮೇಲೆ ನನಗೆ ಇರಾಕೆ ಒಂದು ಮನೆ ಅದ ಇಲ್ಲೋ, ನಾನು ಬಾಡಿಗೆ ಮನೆಯಾಗ ಅದೇನೋ ಸ್ವಂತ ಮನೆಯಾಗ ಅದೇನೋ, ನಮ್ಮ ಮನ್ಯಾಗ ಎಷ್ಟು ಮಂದಿ ಶಿಕ್ಷಣವಂತರದಾರ, ಎಷ್ಟು ಮಂದಿ ನೌಕರಿ ಹಿಡ್ದಾರ, ಎಷ್ಟು ಮಂದಿಗೆ ಉದ್ಯೋಗ ಅದಾವ, ಅವರ ಸಾಮಾಜಿಕ ಸ್ಥಾನಮಾನ ಏನು ಅಂದ್ರೆ, ಸಾಮಾಜಿಕ ಸ್ಥಾನಮಾನ ಹೆಂಗೆ ಹೇಳಿತೀರಿ? ಅವ್ರ ಮನ್ಯಾಗ ಎಷ್ಟು ಮಂದಿ ಉದ್ಯೋಗ ಮಾಡ್ತಾರೆ, ನೌಕರಿ ಮಾಡ್ತಾರೆ, ಏನೋ ಮಾಡ್ತಾರೆ, ಅದು ವ್ಯವಹಾರ ಮಾಡ್ತಾರೆ, ಅಂಥವ್ರಿಗೆ ಸಾಮಾಜಿಕ ಸ್ಥಾನಮಾನಗಳನ್ನು ಆ ರೀತಿ ಅಳಿಬೇಕಾಗ್ತದೆ. ಅದನ್ನು ಹೊರತುಪಡಿಸಿ ಜಾತಿ ವ್ಯವಸ್ಥೆಯನ್ನು ತಂದರು. ಆರ್ಥಿಕ ಸಮೀಕ್ಷೆ ಮಾಡಲಿಲ್ಲ, ಸಾಮಾಜಿಕ ಸಮೀಕ್ಷೆ ಮಾಡಲಿಲ್ಲ, ಜಾತಿ ಗಣತಿ ಮಾಡಿದ್ವಿ ಅಂತ ಹೇಳಿದರು. ಹತ್ತು ವರ್ಷ ಪೆಂಡಿಂಗ್ ಇಟ್ಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರತಿದಿನ ಕ್ಯಾಬಿನೆಟ್ ಮುಂದೆ ಬರ್ತಾಯಿತ್ತು. ಪ್ರತಿ ವಾರಕ್ಕೆ ಒಂದು ಸಲ ಕ್ಯಾಬಿನೆಟ್ ಮುಂದೆ ಬಂತು, ನಿರ್ಣಯ ಆಗಲಿಲ್ಲ, ಭಾಳಷ್ಟು ಜನ ವಿರೋಧ ಮಾಡಿದರು. ಆಮೇಲೆ ಅವರು ನಿನ್ನೆ ಇದಕ್ಕೆ ಹೋದರು, ಎಲ್ಲೇ ದೆಹಲಿ, ನಿನ್ನೆ ಮೊನ್ನೆ ನಿನ್ನೆ ದೆಹಲಿಗೆ ಹೋದರು. ದೆಹಲಿಗೆ ಹೋಗಿ ನಿರ್ಣಯ ಮಾಡಿದರು. ನೂರ ಎಂಬತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಹತ್ತು ವರ್ಷದಿಂದ ಹಗ್ಗ ಜಗ್ಗಾಟ ಮಾಡಿ ಅದನ್ನು ರಾಜಕೀಯ ದುರುದ್ದೇಶಕ್ಕೆ ಉಪಯೋಗ ಮಾಡಿಕೊಂಡು ನಿನ್ನೆ ಏಕಾಏಕಿ ಅನೌನ್ಸ್ ಮಾಡಿದರು. ಏನು ಅನೌನ್ಸ್ ಮಾಡಿದರು? ನಾವು ಇನ್ನು ಮೂರು ತಿಂಗಳಲ್ಲಿ ಇನ್ನೊಂದು ಮರು ಸಮೀಕ್ಷೆ ಮಾಡ್ತೀವಿ. ಅರೆ, ಒಳ ಮೀಸಲಾತಿ ಸಮೀಕ್ಷೆ, ಎಸ್ ಸಿ ಸಮೀಕ್ಷೆನೇ ನಿಮಗೆ ಮಾಡ್ಕ ಮಾಡೋಕ್ಕಾಗ್ತಾ ಇಲ್ಲ, ಜನಸಂಖ್ಯೆ ಕಡಿಮೆ ಅದ. ಏಳು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಕರ್ನಾಟಕದ ಜನರ ಸರ್ವೆ ಮಾಡೋದು ಕೇವಲ ಮೂರು ತಿಂಗಳದಾಗ ಸಾಧ್ಯನೋ ಸಿದ್ದರಾಮಯ್ಯನವರಂತ ಪ್ರಶ್ನೆ ಕೇಳಬೇಕಾಗ್ತದೆ ಒಂದು.